ನಡೀತಾರ ಪಕ್ಷದಲ್ಲಿ ಯಾವ ರೀತಿ ಅದರ ಪರಿಣಾಮ ಆಗಿದೆ ಇಲ್ಲ ಈಗಾಗಲೇ ನಾವು ಮಾತಾಡಿದ್ದೇವೆ ಅದಕ್ಕೂ ಕೂಡ ನಿನ್ನೆ ಮೊನ್ನೆ ಪ್ರೆಸ್ ಕಾನ್ಫರೆನ್ಸ್ ಮಾಡಿ ಹೇಳಿದ್ದೇನೆ ಇವಾಗ ನಾವೆಲ್ಲ ಇಂಡಿಯಾ ಎಲ್ಲ ಪಾರ್ಟೀಸ್ ಒಕ್ಕಟ್ಟಾಗಿ ಈ ಚುನಾವಣೆಯಲ್ಲಿ ಒಂದಾಗಿ ಹೋರಾಟ ಮಾಡೋಣ ಅಂತಕ್ಕಂಥದ್ದನ್ನ ನಿರ್ಣಯ ತಗೊಂಡಿದ್ದೇವೆ ಅದೇ ರೀತಿಯಾಗಿ ನಾವು ಕೆಲಸ ಮಾಡ್ತಾ ಇದ್ದೇವೆ ಮತ್ತೀಗ ನಾನು ಡೆಲ್ಲಿಗೆ ಹೋಗ್ತಾ ಇದ್ದೇನೆ ಹೋಗಿ

ಅದೇ ರೀತಿಯಾಗಿ ಜಿಲ್ಲಾವಾರು ಹಾಕಿದ್ದೇವೆ ಹೀಗೆ ಇಲ್ಲಿಯೂ ಕೂಡ ಕರ್ನಾಟಕದಲ್ಲಿ ನಾಳೆ ಮೀಟಿಂಗ್ ಇದೆ ಅವರು ಕೂಡ ಮೀಟಿಂಗ್ ಮಾಡಿ ಇಲ್ಲಿ ಕ್ಯಾಂಡಿಡೇಟ್ಗಳನ್ನು ಯಾವ ರೀತಿಯಾಗಿ ಫಿಕ್ಸ್ ಮಾಡಬೇಕು ಇದೆಲ್ಲ ಕೂಡ ಕರ್ನಾಟಕ ರಾಜ್ಯದಲ್ಲಿ ಮಾಡ್ತಾರೆ ಬೇರೆ ಕಡೆನೂ ಕೂಡ ಈಗಾಗಲೇ ಕೆಲಸ ನಡೆದಿದೆ ಬರಲ್ಲ ಈಗ ಇಂಟರ್ನ್ಯಾಷನಲ್ ವಿಚಾರಕ್ಕೆ ಬಂದ್ರೆ ಒಂದೊಂದು ನಮ್ಮ ಅಕ್ಕಪಕ್ಕದಲ್ಲಿ ಒಂದೊಂದು ರಾಷ್ಟ್ರಗಳ ಜೊತೆಗಳು ನಾವು ಸ್ನೇಹನ ಕಳ್ಕೊತಾ ಇದೀವಿ ಸರ್ ಈಗ ಮಾಲ್ಡೀವ್ಸ್ ಮೋದಿ ಅವರು ಹೋಗಿ ಬಂದ ನಂತರ ಮಾಲ್ಡೀವ್ಸ್ ಕೂಡ ನಮ್ಮ ಮಿತ್ರ ರಾಷ್ಟ್ರ ಆಗ್ತಾ ಇದೆ ಏನ್ ಹೇಳಕ್ ಬಯಸ್ ಎಲ್ಲರೂ ಕೂಡ ಪರ್ಸನಲ್ ಆಗಿ ತೆಗೆದುಕೊಳ್ತಾರೆ ಕೆಲವು ನಾವು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಫಸ್ಟ್ ನಮ್ಮ ನೇಬರ್ಗಳಿಗೆ ನಾವು ಚೆನ್ನಾಗಿಟ್ಕೊಳ್ಬೇಕು ಅಂತ ಕೆಟ್ಟ ಪರಿಸ್ಥಿತಿ ಬಂದಾಗ ನಾವು ಹೋರಾಟ ಮಾಡಬೇಕಾಗ್ತದೆ ಯಾವ ರೀತಿಯಾಗಿ ಇಂದಿರಾ ಗಾಂಧಿ ಪಾಕಿಸ್ತಾನ್ ವಿರುದ್ಧ ಹೋರಾಟ ಮಾಡಿ ಬಾಂಗ್ಲಾದೇಶ ಲಿಬರೇಟ್ ಮಾಡಿದ್ರು ಆ ರೀತಿಯಾಗಿ ಸಮಯ ಅನುಸಾರವಾಗಿ ನಾವು ನಡ್ಕೊಳ್ಬೇಕು ಇಲ್ಲಿ ಯಾವಾಗಲೂ ಕೂಡ ಯಾರೇ ಯಾರಿಗಾರ ಅವ್ರು ತಪ್ಪಾರೆ ಯಾರಿಗೆ ಅವ್ರ ಅಂತ ಮತ್ತೆ ಅವರ ಎಲ್ಲ ಪಾಲಿಸಿಗಳನ್ನ ಹಿಂದಿನ ಪಾಲಿಸಿಗಳಿಗೆ ಹಟ್ಟಿ ಕಡೆ ಟಿಪ್ಪಣಿ ಮಾಡೋದು ಲೈಫ್ ಹಿಡ್ಕೊಂಡು ಏನೂನೇ ಮಾಡಿಲ್ಲ ಅವ್ರು ಅಂತ ಹೇಳೋದು ಇದು ಸರಿ ಇಲ್ಲ ನಾವು ನಮ್ಮ ನೇಬರ್ಗಳಿಗೆ ಚೆನ್ನಾಗಿ ಇಟ್ಕೊಳ್ಳೋದು ಯಾಕಂದ್ರೆ ನೇಬರ್ಗಳು ಬದಲಾಯಿಸ್ಲಕ್ಕಾಗಲ್ಲ ನಿಮ್ ಮನೆ ಪಕ್ಷದಲ್ಲಿ ಯಾರು ಇರ್ತಾರೋ ಇಲ್ಲ ಮನೆ ಬಿಡಬೇಕು ಅದು ಅದು ಈಸಿ ಇದೆ ದೇಶಗಳು ಭೌಗೋಳಿಕವಾಗಿ ನಾವು ಒಂದು ಇಂಚು ಜಾಗಕ್ಕೆ ಹೋರಾಟ ಮಾಡ್ತೇವೆ ಅವ್ರೇನ್ ಬಿಟ್ಟು ಹೋಗಲ್ಲ ನಮ್ದು ಕಸ್ಕೊಳ್ಬೇಕಂತಾರೆ ಅದಕ್ಕಾಗಿ ನಾವು ನಮ್ಮ ಮೇವರ್ಸ್ ಅನ್ನ ಬದಲಾವಣೆ ಮಾಡಕ್ ಆಗೋದಿಲ್ಲ ಯಾವುದೇ ರೀತಿಯಲ್ಲಿ ನಾವು ಬಂದಾಗಿ ಹೋಗ್ಬೇಕು ಅವ್ರು ನಮ್ಮ ಮೈ ಮೇಲೆ ನಮ್ಮ ರಾಷ್ಟ್ರಕ್ಕೆ ಒಂದ್ರೆ ಬಂದಾಗ ನಾವು ದೇಶದ ಐಕ್ಯತೆಗಾಗಿ ಮತ್ತು ದೇಶದ ಸುರಕ್ಷತೆಗಾಗಿ ಹೋರಾಟ ಕೂಡ ಮಾಡ್ಬೇಕಾದ್ರೆ ಅದರಲ್ಲಿ ಎರಡನೇ ಮಾತಿದೆ ರಾಜ್ಯದಲ್ಲಿ ಮೂರು ಜನ ಡಿ ಸಿ ಎಂ ಸ್ಥಾನ ಕೇಳ ಬರ್ತಾ ಇದೆ ಅವ್ರಿಗೆ ಕೇಳಿ ಸಿದ್ದರಾಮಯ್ಯ ಅಥವಾ ಶಿವಕುಮಾರ್ ಬಂದಾಗ ಅವ್ರಿಗೆ ಬಂದಿ ಅಧ್ಯಕ್ಷ ಬಂದ್ರಲ್ಲ ನನ್ನ ಹತ್ರ ಏನಾದ್ರು ನೋಡಿ ಹೂವ ಹೂವಾದ್ಮೇಲೆ ಅಥವಾ ಇಂಥ ಎಲೆಕ್ಷನ್ ಟೈಮ್ ನಲ್ಲಿ ಇಂಥ ವಿಚಾರಗಳನ್ನ ನಾವು ಪದೇ ಪದೇ ತರಬಾರ್ದು ಈಗ ಸದ್ಯಕ್ಕೆ ನಾವು ಸರ್ಕಾರ ಕಡೆ ನಡೆಸ್ತಕ್ಕಂಥ ಕಡೆ ಗಮನ ಕೊಡಬೇಕು ಜನರ ಸಮಸ್ಯೆ ಕಡೆ ಗಮನ ಕೊಡ್ಬೇಕು ನಾವು ಏನು ಮಾತುಗಳನ್ನ ಕೊಟ್ಟಿದ್ದೇವೆ ಗ್ಯಾರಂಟಿಗಳು ಕೊಟ್ಟಿದ್ದೇವೆ ಅದನ್ನ ಇಂಪ್ಲಿಮೆಂಟ್ ಮಾಡೋದ್ ಕಡೆ ಅನುಷ್ಠಾಂತರದಲ್ಲಿ ನಮ್ಮ ಗುರಿಯಾಗಿರಬೇಕು ಈಗಾಗಲೇ ಮಾಡ್ತಾ ಇದ್ದಾರೆ ಪ್ರಯತ್ನ ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ ಶೇರ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ